Netravati ತೀರದಲ್ಲಿ ಎರಡನೇ ದೂರುದಾರನ ಸಂಚಲನ ಇವತ್ತು ಕಂಡುಬಂತು. ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾನೆ ಎರಡನೇ ದೂರುದಾರ. 15 ವರ್ಷದ ಬಾಲಕಿಯ ಡೆಡ್ ಬಾಡಿಯ ಬಗ್ಗೆ ಈ ದೂರುದಾರ ಕಂಪ್ಲೇಂಟ್ ಮಾಡಿರೋದು ಇವತ್ತು. ಈ ವ್ಯಕ್ತಿ ಏನು ಮಾಡ್ತಾರೆ, ಸ್ಟ್ರೈಟ್ ಅವೇ SIT ಬಳಿನೇ ಹೋಗ್ಬಿಡ್ತಾರೆ. ಒಂದು ಕಂಪ್ಲೇಂಟ್ ಇದೆ ತೊಗೊಂಬಿಡಿ ನೀವು ಅಂತೇಳಿ. ನೋಡಪ್ಪ, ಹಾಗೆಲ್ಲ SIT ಹತ್ರ ಬಂದು ನೀನು ಕಂಪ್ಲೇಂಟ್ ಮಾಡಲಿಕ್ಕಾಗಲ್ಲ, ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಹೋಗಿ ನೀನು ಕಂಪ್ಲೇಂಟನ್ನು ಮಾಡು ಅಂತ ಹೇಳಿದ ಮೇಲೆ ಸ್ಟ್ರೈಟ್ ಅವೇ ಧರ್ಮಸ್ಥಳ ಠಾಣೆಗೆ ಹೋಗಿ ಈತ ದೂರನ್ನು ಕೊಟ್ಟಿದ್ದಾನೆ. ಜಯಂತ್ ಅಂತ ಎರಡನೇ ದೂರುದಾರ. 15 ವರ್ಷದ ಹುಡುಗಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ಬಾಲಕಿಯ ಡೆಡ್ ಬಾಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಯಂತ್ ತನ್ನ ದೂರನ್ನು ದಾಖಲು ಮಾಡಿರೋದು.
ನಾನು ಹೋಗ್ತಾ ಇದ್ದೀನಿ ಸರ್.
ಬಟ್ ಏನು ಕಾರಣ ಹೇಳಿದ್ರು?
ಇಲ್ಲ, ಅದು ಕಾನೂನು ಪ್ರಕಾರವಾಗಿ ನಾನು ತೋರಿಸಿದ ಪ್ರಕಾರವಾಗಿ ಕಾನೂನು ಪ್ರಕಾರವಾಗಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಈ ಒಂದು ಏನೋ ಅಸಹಜ ಸಾವು ಇಲ್ಲ ಮಣ್ಣು ಮಾಡಿರೋ ಈ ವಿಷಯ ಏನಾದ್ರು ಗೊತ್ತಿದ್ದು ತನಿಖೆ ಆಗದೇ ಇದ್ದರೆ ನೇರವಾಗಿ ಅದನ್ನು ಮಾಹಿತಿ ಕೊಟ್ಟರೆ ಇಲ್ಲಿಯೇ ಕಳಿಸ್ತಾರೆ. ನಾನು ಇವತ್ತು ಬಂದೆ. ಇವಾಗ ಬರುವಾಗ ಸ್ಥಳೀಯ ಠಾಣೆಯಲ್ಲಿ ಇದಕ್ಕೆ ಸಂಬಂಧಿಸಿದ ಸ್ಥಾನ ಬೆಳ್ತಂಗಡಿ ವೃತ್ತ ನಿರೀಕ್ಷಕರ ವ್ಯಾಪ್ತಿಯಲ್ಲಿ ಬರೋ ಧರ್ಮಸ್ಥಳ ಠಾಣೆ, ಅದಕ್ಕೆ ದೂರು ಕೊಡಲಿಕ್ಕೆ ಹೇಳಿದ್ರು. ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ಸರ್. ಅಲ್ಲಿ FIR ಆದ ನಂತರ ಅವರು ಇದಕ್ಕೆ ಮೇಲಾಧಿಕಾರಿಗಳೇ ಕಳಿಸಿ ಅಲ್ಲಿಂದ ಇಲ್ಲಿ ವರ್ಗಾವಣೆ ತಗೊಳ್ಳಲ್ಲ ಅಂತಲ್ಲ, ಕಾನೂನು ಪ್ರಕಾರವಾಗಿ ಇಲ್ಲಿ ಸ್ಥಳೀಯ ಠಾಣೆಯಲ್ಲಿ ದೂರು ದಾಖಲಾದ ನಂತರ ಇಲ್ಲಿಗೆ ಅದನ್ನು ನಾನು ಏನು ನಿಯಮ ಇದೆ ಅದರ ಪ್ರಕಾರ ನಾನು ಹೋಗ್ತಾ ಇದ್ದೀನಿ ಸರ್.
SIT ಅವ್ರು ತಗೊಳ್ಳಲ್ಲ ಅಂದ್ರೆ ಈಗ? ಬಟ್ ಏನು ಕಾರಣ ಹೇಳಿದ್ರು?
ಇಲ್ಲ, ಅದು ಕಾನೂನು ಪ್ರಕಾರವಾಗಿ ನಾನು ತೋರಿಸಿದ ಪ್ರಕಾರವಾಗಿ ಕಾನೂನು ಪ್ರಕಾರವಾಗಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಈ ಒಂದು ಏನೋ ಅಸಹಜ ಸಾವು ಇಲ್ಲ ಮಣ್ಣು ಮಾಡಿರೋ ಈ ವಿಷಯ ಏನಾದ್ರು ಗೊತ್ತಿದ್ದು ತನಿಖೆ ಆಗದೇ ಇದ್ದರೆ ನೇರವಾಗಿ ಅದನ್ನು ಮಾಹಿತಿ ಕೊಟ್ಟರೆ ಇಲ್ಲಿಯೇ ಕಳಿಸ್ತಾರೆ. ನಾನು ಇವತ್ತು ಬಂದೆ. ಇವಾಗ ಬರುವಾಗ ಸ್ಥಳೀಯ ಠಾಣೆಯಲ್ಲಿ ಇದಕ್ಕೆ ಸಂಬಂಧಿಸಿದ ಸ್ಥಾನ ಬೆಳ್ತಂಗಡಿ ವೃತ್ತ.